ಏಕಚಿತ್ತದಿ ಮೋಕ್ಷ ಮಾರ್ಗದಲ್ಲಿ ನಡೆಸುವುದೆಮ್ಮನು ದರ್ಶನವು. ಏಕಚಿತ್ತದಿ ಮೋಕ್ಷ ಮಾರ್ಗದಲ್ಲಿ ನಡೆಸುವುದೆಮ್ಮನು ದರ್ಶನವು. ಸಮ್ಯಕ್ ಜ್ಞಾನವ ನಾವು ಪಡೆಯಲು ಮೊದಲ ಮೆಟ್ಟಿಲೇ ದರ್ಶನವು, ಮೊದಲ ಮೆಟ್ಟಿಲೇ ದರ್ಶನವು. ಸಮ್ಯಕ್ ದರ್ಶನ, ಸಮ್ಯಕ್ ದರ್ಶನ, ಸಮ್ಯಕ್ ದರ್ಶನ, ಸಮ್ಯಕ್ ದರ್ಶನ. ಪಾಪಕೂಪದಿ ಮೇಲೆತ್ತೆಮ್ಮನು ಹೊರಗಿಣುಕಿಸುವುದು ದರ್ಶನವು. ಪಾಪಕೂಪದಿ ಮೇಲೆತ್ತೆಮ್ಮನು ಹೊರಗಿಣುಕಿಸುವುದು ದರ್ಶನವು. ಇಂದ್ರಿಯ ಸುಖದಿಂದ ತೀಂದ್ರಿಯದೆಡೆ ಒಯ್ಯುವುದೆಮ್ಮನು ದರ್ಶನವು, ಒಯ್ಯುವುದೆಮ್ಮನು ದರ್ಶನವು. ಸಮ್ಯಕ್ ದರ್ಶನ, ಸಮ್ಯಕ್ ದರ್ಶನ, ಸಮ್ಯಕ್ ದರ್ಶನ, ಸಮ್ಯಕ್ ದರ್ಶನ. ಸಮ್ಯಕ್ ದರ್ಶನದ ಮಹಿಮೆಯನು ಸಾರುವ ಕಥೆಯನ್ನು ಪೇಳುವೆವು. ಸಮ್ಯಕ್ ದರ್ಶನದ ಮಹಿಮೆಯನು ಸಾರುವ ಕಥೆಯನ್ನು ಪೇಳುವೆವು. ಕೇಳುವ ನಿಮಗೂ ಹೇಳುವ ನಮಗೂ ಸ್ಥಿರವಾಗಿರಲಿ ದರ್ಶನವು, ಸ್ಥಿರವಾಗಿರಲಿ ದರ್ಶನವು. ಸಮ್ಯಕ್ ದರ್ಶನ, ಸಮ್ಯಕ್ ದರ್ಶನ, ಸಮ್ಯಕ್ ದರ್ಶನ, ಸಮ್ಯಕ್ ದರ್ಶನ.
ಸಮ್ಯಕ್ ದರ್ಶನದ ಅಷ್ಟಾಂಗಕ್ಕೆ ಇದೋ ನಮ್ಮ ನಮನ.
ನೀರಜ ನಾಗೇಂದ್ರ ಕಂಡಂತ ಕನಸು, ಆ ಕನಸ ಕೈಗೂಡೆ ಮಾಡಿಹರು ಮನಸ್ಸು.
ಜಿನಧರ್ಮ ಧಾರ್ಮಿಕತೆ ಇದೆ ಮೊದಲ ಆದ್ಯತೆ.
ಪ್ರಿಯ ವೀಕ್ಷಕರೇ, ಪ್ರತಿ ಭಾನುವಾರ ಬೆಳಗ್ಗೆ ಚಂದನವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ರತ್ನತ್ರಯ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಸುಸ್ವಾಗತ.
ರತ್ನತ್ರಯ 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 ರತ್ನತ್ರಯ.
ಇದೇ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ವಿಲ್ಸನ್ ಗಾರ್ಡನ್ನ ರತ್ನತ್ರಯ ಜೈನ್ ಮಿಲನ್ ಅವರು ಮಾಸಿಕ ಸಭೆಯಲ್ಲಿ ಆಯೋಜಿಸಿದ್ದ ಇಹಕ್ಕೂ ಪರಕ್ಕೂ ದಶಧರ್ಮ ಈ ಉಪನ್ಯಾಸವನ್ನು ತಾವಿಂದು ವೀಕ್ಷಿಸಲಿದ್ದೀರಿ.
ಹಿಂದೆ ಎಷ್ಟೊಂದು ಕೇಳಿದೀವಿ, ನಮ್ಮ ಪುರಾಣದಲ್ಲೇ ಕತೆಗಳು ಬರುತ್ತೆ. ಅವರು ಈಗ ಮುನಿಗಳು ಬಂದರೆ ಆ ಉದ್ಯಾನವನದಲ್ಲಿ ಅಕಾಲದಲ್ಲಿ ಮಾವಿನ ಹಣ್ಣು ಸಿಗ್ತಾ ಇತ್ತು. ಎಲ್ಲ ಬರಡಾಗಿದ್ದ ಒಂದು ಭೂಮಿ ಚಿಗುರಿ ನಳನಳಿಸ್ತು. ಸಂತರು ಬಂದರೆ ವಸಂತ ಋತುವಿದ್ದಂತೆ ಅಂತ ಅದು ತಪಸ್ಸಿನ ಶಕ್ತಿ. ಸೊ ತಪದ ಮದ ಅಂತೂ ಮಾಡಬಾರ್ದು. ತಪೋ ವಪುಹು ಶರೀರ ಅಥವಾ ರೂಪದ ಮದ. ಕೆಲವ್ರಿಗೆ ತನ್ನ ಭಾಳ ಸೌಂದರ್ಯವತಿ ಅಂತ ಒಂದು ಅಹಂಕಾರ ಇರುತ್ತೆ. ಎಷ್ಟು ಮಿರರ್ ನೋಡೋದು, ಎಷ್ಟು ಅಲಂಕಾರ ಮಾಡ್ಕೊಳ್ಳೋದು, ಎಷ್ಟು ಸ್ಪೆಷಲಿ ಫಿಲಮ್ ಇಂಡಸ್ಟ್ರಿ ಆ್ಯಡ್ ಇದ್ರಲ್ಲಿ ಮಾಡೆಲ್ಸು ಅವ್ರಿಗೆಲ್ಲ ತುಂಬ ಶರೀರದ ಬಗ್ಗೆ ಬಹಳ ಮೋಹ ಇರುತ್ತೆ. ಆದರೆ ಎಲ್ಲೇ ಆಗಲಿ ಒಂದು ವಯಸ್ಸಾಗ್ತಾ ಹೋಗತ್ತೆ. You can postpone old age. ಇವಾಗೆಲ್ಲ ನಾನಾ ಬಗೆಯ ಅಲಂಕಾರಿಕ ಸಾಮ್ ಸಾಮಗ್ರಿಗಳಿದೆ. You can postpone but you can't prevent it. ಒಂದಲ್ಲ ಒಂದಿನ ಅದು ದೇಹ ತನ್ನ ಒಂದು ಏನದು ಪ್ರಕೃತಿ, ಅದ್ರ ಸ್ವಭಾವನೇ ಅದು, ಶರೀರ ಅದನ್ನು ತೋರಿಸೇ ಬಿಡುತ್ತೆ. ನಾವು ವಯಸ್ಸಾದ್ಮೇಲೆ ಆಲ್ಬಮ್ ನೋಡಿಕೊಂಡು ನಾನು ಓ ನಾನು ಹೀಗಿದ್ ನಾನು ನಾವು ನೋಡೋದಲ್ಲೇ ಮೊಮ್ಮಕ್ಳಿಗೆ ತೋರಿಸ್ರೆ ನೀನಾಚಿ ಇದು ನೀನು ಹಿಂಗಿದ್ಯಾ, ಅದು ನಮಗೇ ಗೊತ್ತಾಗಲ್ಲ. ನಮ್ಮ ಶರೀರನೇ ನಮ್ಮ ಜೊತೆನೇ ಇದ್ಕೊಂಡು ಯಾವಾಗ ಹೆಂಗೆ ಕೈ ಕೊಡ್ತು ಅಂತಲೇ ಗೊತ್ತಾಗಲ್ಲ. ಇಷ್ಟೂ ಒಂದು ಈ ಶರೀರದ ಮೋಹವನ್ನು ನಾವು ಅಹಂಕಾರ ಪಡಬೇಡ, ಇದು ಯಾವುದು ಶಾಶ್ವತವಲ್ಲ ಅಂತ ಆಚಾರ್ಯರು ಹೇಳ್ತಾರೆ. ಇನ್ನು ಆರ್ಜವ ಧರ್ಮ. ಆರ್ಜವ ಅಂತಂದರೆ ಸರಳತೆ, ಕಪಟ ಇಲ್ಲದೆ ಇರೋದು, ಒಳಗೊಂದು ಹೊರಗೊಂದು ಇಲ್ಲದೆ ಇರೋದು. They will be very straightforward.
ಹೀಗೆ ಅಂಕು ಡೊಂಕಾಗಿರುವುದಿಲ್ಲ. ನಿಶ್ಚಯ ದೃಷ್ಟಿಯಿಂದ, ನಿಶ್ಚಯ ದೃಷ್ಟಿ ವ್ಯವಹಾರ ದೃಷ್ಟಿ ಎರಡಿದೆ. ಒಂದು ನಮಗೆ ಇಲ್ಲಿ ಜೀವನದಲ್ಲಿ ಯಾವ ರೀತಿ ಅದು ಉಪಯೋಗ ಆಗತ್ತೆ, ಇನ್ನೊಂದು ನಿಶ್ಚಯ ದೃಷ್ಟಿ. ನಿಶ್ಚಯ ದೃಷ್ಟಿನಲ್ಲಿ ರತ್ನತ್ರಯ ಮಾರ್ಗವೇ ನಿಜವಾದ ಆರ್ಜವ ಧರ್ಮ. ನಿಮ್ಮಿಲನ್ ಹೆಸರು, ನಮ್ಮ ಸೀರಿಯಲ್ ಹೆಸರು, ಅದು ನಿಜವಾದ ಆರ್ಜವ ಧರ್ಮ ಅಂದರೆ ಸ್ಟ್ರೇಟು. ಸಮ್ಯಕ್ ದರ್ಶನ ಜ್ಞಾನ ಚಾರಿತ್ರಗಳು ಏನಿದೆವಲ್ಲ ಇದರ ಮಾರ್ಗದಲ್ಲಿ ನಡೆಯುವುದೇ ನಿಜವಾದ ಆರ್ಜವ ಧರ್ಮ ಅಂತ ಆಚಾರ್ಯರು ಹೇಳಿದ್ದಾರೆ. ಸಮ್ಯಕ್ ದರ್ಶನ ಅನ್ನೋದು ಪ್ರಾಪ್ತಿಯಾಗೋದು ಎಷ್ಟು ಮುಖ್ಯ ಅಂತಂದ್ರೆ, ನ ಸಮ್ಯಕ್ತ್ವ ಸಮಂ ಕಿಂಚಿತ್ ತ್ರೈಕಾಲೈ ತ್ರಿಜಗತ್ಯಪಿ ಶ್ರೇಯೋ ಶ್ರೇಯಶ್ಚ ಮಿಥ್ಯಾತ್ವ ಸಮಂ ನಾಣ್ಯತನುಭೃತಾಂ ಅಂತ ಆಚಾರ್ಯರು ಹೇಳ್ತಾರೆ. ಸಮ್ಯಕ್ತ್ವಕ್ಕೆ ಸಮಾನವಾದಂತಹ ಶ್ರೇಯಸ್ಕರವಾದದ್ದು ಮೂರು ಕಾಲದಲ್ಲಿಯೂ ಮೂರು ಲೋಕದಲ್ಲಿಯೂ ಯಾವುದೂ ಇಲ್ಲ, ಮತ್ತು ಮಿಥ್ಯಾತ್ವಕ್ಕೆ ಸಮಾನವಾದಂತಹ ಹಾನಿಕರವಾದದ್ದು ಯಾವುದೂ ಇಲ್ಲ. ಮಿಥ್ಯಾತ್ವ ಅಂದ್ರೇನು? ಈ ಮೋಹನೇ ಮಿಥ್ಯಾತ್ವ. ಈ ಶರೀರ, ಶರೀರಕ್ಕೆ ಸಂಬಂಧಿಸಿದ ಎಲ್ಲ ವಸ್ತುಗಳು ನನ್ನವು, ನನ್ನ ಮನೆ, ನನ್ನ ಗಂಡ, ನನ್ನ ಮಕ್ಕಳು, ಅವ್ರು ಏನೋ ಮಾಡ್ಬಿಡ್ತಾರೆ ಅಂತ ಭ್ರಮೆಲಿರ್ತೀವಲ್ಲ, ಅದೇ ಮಿಥ್ಯಾತ್ವ. ನೀವು ಸಮ್ಯಕ್ ದೃಷ್ಟಿಗಳಾದರೆ ನಾನು ನಾನು ಎಷ್ಟು ನನಗೆ ಮಾಡ್ಕೊಳ್ಬೋದು ಅದೇ ನಾನು ಮಾಡ್ಕೊಳ್ಳೋದು, ನನ್ನ ಆತ್ಮನನ್ನು ನಾನು ತಿಳ್ಕೋಬೇಕು, ಇದು ಸಮ್ಯಕ್ತ್ವ. ಅದು ವ್ಯವಹಾರ ದೃಷ್ಟಿಗೂ ಅಪ್ಲೈ ಆಗತ್ತೆ. ನಾನು ಸಂತೋಷವಾಗಿರ್ಬೇಕಂದ್ರೆ ನನ್ನಿಂದನೇ ಸಾಧ್ಯ ಹೊರತು ಬೇರೆ ಯಾರು ನನಗೆ ಸಂತೋಷವನ್ನ ಕೊಡೋದಕ್ಕಾಗೋಲ್ಲ. ಸ್ವಭಾವದಲ್ಲೇ ಸುಖವಿದೆ, ಸಂಯೋಗಗಳಲ್ಲಿ ಸುಖವಿಲ್ಲ ಅನ್ನೋದನ್ನ ನಾವು ತಿಳ್ಕೊಳ್ಳೋದು ಏನಿದೆಯಲ್ಲ ಅದು ಸಮ್ಯಕ್ತ್ವ. ಇದು ಇದ್ರ ಡೆಫಿನೇಷನ್ ಹೇಳ್ತಾರೆ, ಮನಸ್ಸೇಕಂ ವಚಸೇಕಂ ಕಾಯಮೇಕಂ ಮಹಾತ್ಮನಃ ಮನಸ್ ಅನ್ಯತ್ ವಚಸ್ ಅನ್ಯತ್ ಕಾಯಮನ್ಯತ್ ದುರಾತ್ಮನಃ ಅಂತ ಹೇಳ್ತಾರೆ. ಇವ್ರು ಮಾತಾಡೋದೇ ಒಂದು, ಮನಸ್ಸಿನಲ್ಲೇ ಒಂದು, ಕೆಲಸ ಮಾಡೋದೇ ಒಂದು. ಈ ವ್ಯಕ್ತಿಯನ್ನ ಅರ್ಥ ಮಾಡ್ಕೊಳ್ಳೋದೇ ನಮಗೆ ಕಷ್ಟ ಆಗ್ಬಿಡುತ್ತೆ. ಇವ್ರು ಅಂಕು ಡೊಂಕಾಗಿರ್ತಾರೆ. ಅದಕ್ಕೆ ಹೇಳಿದರೆ ಮಾಯಾ ತೈರ್ಯಗ್ಯೋನಸ್ಯ, ಮಾಯಾಚಾರಿಗಳು ಮುಂದೆ ತಿರ್ಯಂಚರಾಗಿ ಹುಟ್ಟುತ್ತಾರೆ ಅಂತ ಆಚಾರ್ಯರು ಹೇಳಿದ್ದಾರೆ. ಮುಂದಿನ ಜನ್ಮ ಬೇಡ, ಈ ಜನ್ಮದಲ್ಲೇ ನೀವು ಮೋಸನೇ ಮಾಡ್ತಾ ಇದ್ರೆ ಕೆಲವು ಟೈಮ್ ಗೊತ್ತಾಗಲ್ಲ ಜನಕ್ಕೆ. ಇಂಗ್ಲೀಷಲ್ಲಿ ಒಂದು ಸೇಯಿಂಗ್ ಇದೆ, you can fool some people all the time, all the people for some time, but not all the people all the time. ಎಲ್ಲರನ್ನೂ ಯಾವಾಗಲೂ ಮೋಸ ಮಾಡೋಕ್ಕಾಗಲ್ಲ. ಸೊ ಒಂದಲ್ಲ ಒಂದಿನ ನಿಮ್ಮ ಮೋಸ ಗೊತ್ತಾಗೇ ಆಗುತ್ತೆ. ಆವಾಗ ಎಷ್ಟು ಅಪಕೀರ್ತಿ ಅಪಯಶ ಆಗುತ್ತೆ ಅಂತಂದರೆ, ಆದರೆ ಇವತ್ತು ಏನಾಗ್ಬಿಟ್ಟಿದೆ ಅಂದರೆ ನಮಗೇನು ಈ ಪರಿಗ್ರಹಗಳ ಮೇಲಿನ ಮೋಹದಿಂದ by hook or crook you must get this, ಇದೇ ವರ್ಡು, ನೀನು ಹೆಂಗಾದರೂ ಅದನ್ನು ಪಡಿ.
ಇದು ಇವತ್ತಿನ ಬದುಕಿನ ರೀತಿ. ಮಾಯಾಚಾರ ಮಾಡದೇ ಇರೋರ್ನ ಪಾಪ ಯಾರು ಸಿಂಪಲ್ ಆಗಿ ಸ್ಟ್ರೇಟ್ ಫಾರ್ವರ್ಡ್ ಇರೋರ್ನ ಏ ಪೆದ್ದು ಅಂದ್ಬಿಡ್ತೀವಿ ನಾವು. ಅದಕ್ಕೆ ಏನೂ ಗೊತ್ತಾಗಲ್ಲ, ಏನೇನೋ ಮಾತಾಡ್ಬಿಡುತ್ತೆ, ಪೆದ್ದು ಅದು, ಜಾಣ್ಮೆ ಇಲ್ಲ, ಜಾಣ್ತನ ಇಲ್ಲ, ಹೀಗೆಲ್ಲ ಅಂತೀವಿ ನಾವು. ಆದರೆ ಅವರು ಸ್ಟ್ರೇಟ್ ಫಾರ್ವರ್ಡ್ ಆಗಿರ್ತಾರೆ. ಇವತ್ತು ನಾವು ವ್ಯವಹಾರದಲ್ಲೂ ನೋಡ್ತೀವಿ ಎಷ್ಟು ಬಗೆಯ ಮೋಸಗಳು ಆಗ್ತಾ ಇದೆ, ಹೌದಾ? ಫೇಸ್ಬುಕ್ ಅಕೌಂಟ್, ಫೇಕ್ ಅಕೌಂಟ್ಸ್ ತೆಗೆದು ಎಷ್ಟೆಷ್ಟು ಜನನ ಬಲೆಗೆ ಬೀಳಿಸ್ಕೊಂಡು ಮೋಸ ಮಾಡಿ ಅವ್ರ ಬ್ಯಾಂಕ್ ಅಕೌಂಟ್ ಲೂಟಿ ಮಾಡಿ, ಇಲ್ಲ ಹುಡುಗ ಹುಡುಗಿ ಅಲ್ಲಿ ಮೋಸ ಮಾಡಿ ಬೀಳಿಸ್ಕೊಳ್ತಾ ಇದ್ದಾರೆ. ಮತ್ತು ಸುಳ್ಳು ಸರ್ಟಿಫಿಕೇಟ್ ಕೊಟ್ಟು ಯೂನಿವರ್ಸಿಟಿಲಿ ಸೀಟ್ ಗಿಟ್ಟಿಸ್ಕೊಳ್ಳೋದು, ಜಾಬ್ ಗಿಟ್ಟಿಸ್ಕೊಳ್ಳೋದು, ಬಟ್ ಗೊತ್ತಾದ್ಮೇಲೆ ಎಷ್ಟು ಅವಮಾನ ತಾನೇ ಅದು. ಹಾಗೆಯೇ ಇನ್ನೂ ಸುಳ್ಳು ಸಾಧನೆಗಳನ್ನು ತೋರಿಸಿ ಪ್ರಶಸ್ತಿ ಗಳಿಸೋದು, ಹೀಗೆಲ್ಲ ಅನೇಕ ಇದು ಆಗ್ತಾ ಇದೆ. ನಾನಾ ಬಗೆಯ ಮಾಯಾಚಾರಗಳು ಇಲ್ಲಿ ನಡೀತಾ ಇದೆ. ಪ್ರಾಣಿಗಳು ತಮ್ಮ ಹೊಟ್ಟೆ ಪಾಡಿಗೆ ಮೋಸ ಮಾಡ್ತವೆ. ಯಾಕೆ ನೀವು ನೋಡಿರ್ಬೋದು, ಒಂದು ಬೆಕ್ಕು ಹೇಗೆ ಸೈಲೆಂಟಾಗಿ ಕೂತಿರುತ್ತೆ, ಅದೇನು ಗಬ್ಬಕ್ಕಂತ ಹಿಡ್ಕೊಳ್ಳೋದು ಎಲಿನ. ಹಾಗೆ ಬಕಪಕ್ಷಿ ತಪಸ್ಸು ಮಾಡೋ ಥರ ಕೂತಿ ನಿಂತಿರುತ್ತೆ. ಅಪ್ಪಪ್ಪ ಇದು ಮೀನುಗಳೆಲ್ಲ ಅದ್ರ ಸುತ್ತ ಸುತ್ತುವಾಗ ಹಿಡಿಯೋದು. ಅಂದರೆ ಪ್ರಾಣಿಗಳು, ಪ್ರಾಣಿ ಜಾನ್ವರ್ पेट के लिए मायाचार करते हैं, लेकिन मनुष्य पेटी के लिए ಮಾಯಾಚಾರ ಕರ್ತಾ ಹೇ ಅಂತ ಆತ್ಮ ನಮ್ಮ ಸ್ವಾಮೀಜಿ ಹೇಳ್ತಾ ಇದ್ರು. ಎಷ್ಟಿದ್ರೂ ಸಾಲಲ್ಲ ನಮಗೆ ಅಲ್ವಾ? ಎಷ್ಟು ನಾವು ಹೊಟ್ಟೆ ಪಾಡಿಗೇನು ಕಷ್ಟಪಡಬೇಕಾಗಿಲ್ಲ, ಆದರೆ ನಮ್ಮ ಪೆಟ್ಟಿಗೆ ತುಂಬಿಸ್ಕೋಬೇಕಲ್ಲ. ತುಂಬಿಸಿ ತುಂಬಿಸಿ ಎಲ್ಲಿಡ್ತೀವೋ ಗೊತ್ತಿಲ್ಲ. ನೀವು ಜಾಸ್ತಿ ಸೈಟು ಮನೆ ಅದು ಇದು ಮಾಡ್ಕೊಳ್ಳಿ, ತಲೆನೋವೇ ಜಾಸ್ತಿ. ಅಲ್ಲಿ ಟ್ಯಾಕ್ಸ್ ಕಟ್ಟಬೇಕು, ಇನ್ನಿಂದೇನೋ ಪ್ರಾಬ್ಲಮ್ ಆಗಿದೆ, ರೆಂಟ್ ಕೊಟ್ಟವ್ರು ಇನ್ನೇನೋ ತಲೆ ತಿಂತಾರೆ. ಕ್ಷಣನೂ ನಮಗೆ ನೆಮ್ಮದಿ ಅನ್ನೋದು ಇರೋದಿಲ್ಲ. ಈ ಮಾಯಾಚಾರ ಯಾಕೆ ಮಾಡಬೇಕು? ಇದಕ್ಕೂ ಉದಾಹರಣೆಗಳು ಏನೇನು ಕೊಡ್ತಾರೆ ನೋಡಿ. ಅನಂತಾನುಬಂಧಿ ಮಾಯಾಚಾರಕ್ಕೆ ಬಿದಿರಿನ ಬೇರು, ನಾನು ನೋಡಿಲ್ಲ, ಅದು ತುಂಬಾ ಅಂಕುಡೊಂಕಾಗಿರುತ್ತಂತೆ, ಎಲ್ಲಿ ಟ್ರೇಸ್ ಮಾಡಿ ಒಂದು ಇದು ಮಾಡೋಕ್ಕಾಗಲ್ಲ ಎಂಡು. ಮತ್ತೆ ನೆಕ್ಸ್ಟು ಅಪ್ರತ್ಯಾಖ್ಯಾನ ಮಾಯಾಚಾರಕ್ಕೆ ಆಡಿನ ಕೊಂಬು, ಆಡಿನ ಕೊಂಬುನು ಡೊಂಕ್ ಡೊಂಕಾಗಿರುತ್ತೆ. ಮತ್ತೆ ಮೂರನೇದು ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ನೋಡಿ, ಪ್ರತ್ಯಾಖ್ಯಾನಕ್ಕೆ ಓಡುತ್ತಿರುವ ಎತ್ತಿನ ಮೂತ್ರದ ಧಾರೆ ಅಂತೆ. ಎತ್ತು ಓಡುವಾಗ ಮೂತ್ರ ಮಾಡಿದ್ರೆ ಅಂಕು ಡೊಂಕಾಗಿ ಹೋಗುತ್ತಂತೆ. ಇನ್ಮೇಲೆ ನೋಡ್ಬೇಕು, ಅದು ಅಬ್ಸರ್ವ್ ಮಾಡ್ಬೇಕು. ಇನ್ನ ಚಿಗುರುತ್ತಿರುವ ಬೇರು ಲಾಸ್ಟ್, ಅದು ಅಂಕುಡೊಂಕಾಗಿ, ಅದು ಇಷ್ಟಿಲ್ಲ, ಬರ್ತಾ ಬರ್ತಾ ಆ ಡೊಂಕು ಏನಿದೆ ಆ ಕರ್ವು ಅದು ಕಡಿಮೆ ಆಗ್ತಾ ಹೋಗುತ್ತೆ. ಇಷ್ಟು ನಾವು ಮನುಷ್ಯಗತಿಯನ್ನ ಪಡೆದು ನಾವು ಉನ್ನತ ಗತಿಗಳಿಗೆ ಹೋಗ್ಬೇಕಾ ಅಥವಾ ಮಾಯಾಚಾರ ಮಾಡಿ ನಾವು ಪ್ರಾಣಿಯಾಗಿ ಹೋಗ್ಬೇಕು?
ಇಷ್ಟೊಂದು ಒಳ್ಳೆ ಜನ್ಮ ತಗೊಂಡು ನಾವು ಏನು ಮಾಡಬೇಕು? ಕಷಾಯ ಮಂದತೆ ಮಾಡ್ಕೋಬೇಕು. ಅದಕ್ಕೆ ಈ ದಶಲಕ್ಷಣ ಧರ್ಮದ ಬಗ್ಗೆ ನಾವು ಎಷ್ಟು ಎಷ್ಟು ನಾವು ಕೇಳಿದ್ರು ಸಾಲದು. ಇನ್ನು ಶೌಚ ಧರ್ಮ ಅಂತಂದರೆ ಲೋಭವನ್ನು ಬಿಡುವುದು ಶೌಚ ಧರ್ಮ. ಕಷಾಯಗಳೆಲ್ಲ ಕೆಟ್ಟದೇ ತಾನೇ. ಕಷಾಯಗಳು ನಮಗೆ ಅಂಟುಕೊಂಡು ನಮ್ಮ ಹತ್ತು ಧರ್ಮಗಳು ಪ್ರಕಟವಾಗದ ಹಾಗೆ ಮಾಡ್ತಾ ಇದ್ದಾವೆ. ಹಾಗಾದ್ರೆ ಬರೀ ಲೋಭವನ್ನ ಬಿಡೋದ್ರಿಂದ ಯಾಕೆ ಶೌಚ, ಪವಿತ್ರತೆ, ಶುದ್ಧತೆ ಅಂತ ಹೇಳಿದ್ರು ಆಚಾರ್ಯರು ಅಂತ ಹೇಳಿದ್ರೆ, ಲೋಭವನ್ನ ಕಷಾಯಗಳ ರಾಜ ಅಂತ ಹೇಳ್ತಾರೆ. ನಮಗೇನಾದರೂ ಸಿಗದೇ ಇದ್ರೆ ಏನಾಗ್ತಾ ಇದೆ? ಕೋಪ ಬರ್ತಾ ಇದೆ. ಎಲ್ಲ ಸಿಕ್ಕಾಗ ಅಹಂಕಾರ ಬರ್ತಾ ಇದೆ. ಮತ್ತೆ ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು ಅಂತ ನಾವು ಏನು ಬೇಕಾದರೂ ಮಾಯಾಚಾರ ಮಾಡೋದಕ್ಕೆ ರೆಡಿ ಆಗಿದ್ದೀವಿ. ಆದ್ರಿಂದ ಈ ಲೋಭದಿಂದಲೇ ಉಳಿದ ಮೂರು ಕಷಾಯಗಳು ಆಗ್ತಾ ಇರೋದ್ರಿಂದ ಈ ಲೋಭಕ್ಕೆ ವಿಶ್ವದ ಸಮಸ್ತ ವಸ್ತುಗಳನ್ನು ತುಂಬಿ ತಂದರೂ ಸಾಲದಿಲ್ಲ. ಆದ್ರಿಂದ ನಾವು ಫಸ್ಟು ಈ ಲೋಭವನ್ನು ಬಿಡಬೇಕು ಅಂತ ಆಚಾರ್ಯರು ಹೇಳಿದ್ರು. ಬಹ್ವಾರಂಭಂ ಪರಿಗ್ರಹತ್ವಂ ನರಕಸ್ಯಾಯುಷಃ ಅಂತ ಹೇಳಿದಾರೆ ತತ್ವಾರ್ಥ ಸೂತ್ರದ. ಅಷ್ಟೊಂದು ಯಾಕಪ್ಪ ಸಾಯ್ತೀಯ, ನಿನ್ಗೆ ನರಕನೇ ಸಿಗೋದು, ನೀನು ಇಲ್ಲಿ ಎಷ್ಟು ನೀನು ಆರಂಭ ಮಾಡ್ತೀಯೋ ಸುಮ್ಮನೆ ಕೂಲಾಗಿರು, ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಇನ್ನೂ ಉನ್ನತ ಗತಿಗೆ ಹೋಗ್ತೀಯ. ಜಾಸ್ತಿ ಮಾಡಿದ್ರೆ ನರಕಕ್ಕೆ. ಒಂದು ಚಿಕ್ಕ ಸ್ಟೋರಿ ಅದರಲ್ಲಿ, ಒಬ್ಬ ಶ್ರೀಮಂತ ಇರ್ತಾನೆ, ಸಾವ್ಕಾರ. ಅವನ ಹತ್ರ ಏಳು ಫ್ಯಾಕ್ಟ್ರಿ ಇರುತ್ತೆ. Very big industrialist. ಒಂದು ಫ್ಯಾಕ್ಟ್ರಿ ಇದ್ರೇ ಆ ವರ್ಕರ್ಸ್ನ ನಿಭಾಯಿಸೋದು ಏನು, ಹೊತ್ತು ಹೊತ್ತಿಗೆ ಊಟ ತಿಂಡಿ ಮಾಡೋಕ್ಕಾಗಲ್ಲ ಅವ್ರಿಗೆ, ಹೌದಾ? ಸೊ ಇಷ್ಟು ಯಾವಾಗಲೂ ಅವನು ನಗ್ಗದೇ ಅವನ ಹೆಂಡತಿ ನೋಡಿರಲ್ಲ. ಎಲ್ಲರೂ ಫಸ್ಟ್ ರೇಗೋದು ಹೆಂಡತಿ ಮೇಲೆ ತಾನೇ, ಅವನು ಅವನದು ನಗುಮುಖನೇ ನೋಡಿರಲ್ಲ ಅವಳು. ಯಾವಾಗಲೂ ರೇಗೋದು ಮಾಡೋದು, ಹೊತ್ತೊತ್ತಿಗೆ ಊಟ ಇಲ್ಲ, ತಿಂಡಿ ಇಲ್ಲ, ಯಾವಾಗಲೂ ಟೆನ್ಷನ್. ಆಮೇಲೆ ಒಂದು ದಿನ ಖುಷಿಯಾಗಿ ಮನೆಗೆ ಬರ್ತಾನಂತೆ, ಏಲೇ ಕೇಳ್ಬಾ ಇಲ್ಲಿ ಒಂದು ನ್ಯೂಸು ಅಂತ. ಅವಳು ಇದೇನಪ್ಪ ಅಪರೂಪಕ್ಕೆ ಇವ್ನು ನಗ್ತಾ ಇದ್ದಾನೆ ಗಂಡ ಅಂದ್ಬಿಟ್ಟು ಬರ್ತಾಳೆ. ಬಂದರೆ ಇವತ್ತು ಇನ್ನು ಒಂದು ವೀಕಲ್ಲಿ ಏಯ್ಟ್ ಫ್ಯಾಕ್ಟ್ರಿ ಓಪನಿಂಗ್ ಅಂತ ಹೇಳ್ತಾನೆ. ಅವಳು ತಲೆ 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 ಬಡ್ಕೊತಾಳಂತೆ. ಅಲ್ಲ, ನಾನು ಏಳೇ ನರ್ಕ ಇದೆ ಅಂತ ಅಂದ್ಕೊಂಡಿದ್ದೆ, ಇದು ಎಂಟನೇ ನರ್ಕ ಎಲ್ಲಿಂದ ತಂದೆ ಅಂತ. ಏಳು ನರ್ಕದ ಹೆಸರು ನಿಮಗೆಲ್ಲ ಗೊತ್ತಿರ್ಬೋದು. ರತ್ನಪ್ರಭಾ, ಶರ್ಕರಾಪ್ರಭಾ, ವಾಲುಕಾಪ್ರಭಾ, ಪಂಕಪ್ರಭಾ, ಧೂಮಪ್ರಭಾ, ತಮಃಪ್ರಭಾ, ಮಹಾತಮಃಪ್ರಭಾ. ಏಳು ನರಕ ಒಂದಕ್ಕಿಂತ ಒಂದು ದಾರುಣ. ನಿನಗೆ ಇವಾಗಲೇ ಊಟ ತಿಂಡಿ ಮತ್ತೊಂದು ಮಾಡೋಕ್ಕೆ ಟೈಮ್ ಇಲ್ಲ, ಇನ್ನು ಇನ್ನು ಎಂಟನೇ ನರಕ ಎಲ್ಲಿಂದ ತಂದೆ ಅಂತ. ಇದು ಬಹ್ವಾರಂಭಂ ಪರಿಗ್ರಹತ್ವ ನರಕಸ್ಯ ಆಯುಷಃ. ಅನಂತಾನುಬಂಧಿಗೆ ಏನಂತಾರೆ ಅಂದರೆ, ಗಾಣಕ್ಕೆ ಹಾಕುವ ಕಲ್ಲೆಣ್ಣೆ, ಗಾಣ ತಿರುಗ್ತಾ ಇರುತ್ತಲ್ಲ, ಆ ಕಲ್ಲೆಣ್ಣೆನ ಏನು ಮಾಡಿದ್ರೂ ಒರ್ಸೋಕ್ಕಾಗಲ್ಲ.
ನಂತರ ಎರಡನೇದು, ಗಾಡಿಗೆ ಹಾಕುವ ಕಪ್ಪು, ಅದನ್ನು ಸ್ವಲ್ಪ ಸೀಮೆಎಣ್ಣೆ ಗಿಮೆಎಣ್ಣೆ ಹಾಕಿದ್ರೆ ತೊಳಿಬೋದು. ಅವ್ರನ್ನ ಸ್ವಲ್ಪ ಆಸೆ ಬುರುಕರು ಏನಾರ ಕೊಟ್ಟು ಸಮಾಧಾನ ಮಾಡ್ಬೋದು. ಇನ್ನು ಮೂರನೇದು ಗ್ರೇಡಿಂಗು, ಬಟ್ಟೆಗೆ ಕೆಸರು ಹತ್ತಿದರೆ ನೀರು ಹಾಕಿ ತೊಳಿಬೋದು ಅವರೂ. ಇವಾಗ ಸ್ವಲ್ಪ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸು ಮತ್ತೊಂದು ಎಲ್ಲ ಈ ಥರದವರು ಇಷ್ಟು ಡೊನೇಷನ್ ಅಂತ ಇಟ್ಟಿರ್ತಾರೆ, ಕೊಟ್ಟರೆ ಸಿಗುತ್ತೆ ಸೀಟು. ಹಾಗೆ ನಾವು ಅನ್ವಯಿಸ್ಕೊಳ್ಬೇಕು ನಮ್ಮ ನಿಜ ಜೀವನಕ್ಕೆ. ಅರಿಶಿನ ನಮಗೂ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಲೋಭ ಇದ್ದೇ ಇದೆ. ಅರಿಶಿನ ಹಿಂಗೆ ಕೊಡುಬಿಟ್ಟು ಬಿಸಿಲಿಗೆ ಹಾಕಿದ್ರೆ ಸರಿ ಹೋಗತ್ತೆ. ಇಷ್ಟು ಈ ಲೋಭವನ್ನು ಬಿಟ್ಟಾಗಲೇ ನಮಗೆ ಆತ್ಮ ಶುದ್ಧನಾಗುತ್ತಾನೆ, ಪವಿತ್ರನಾಗುತ್ತಾನೆ. ಜಿಪುಣ ಅಂದರೆ ಇವ್ರು ಅವ್ರಿಗೆ ಏನಕ್ಕೆ ಹಂಗೆ ಅಂತಾರೆ ಅಂದರೆ ಬರೀ ಸಂಪಾದನೆ ಮಾಡೋದ್ರಲ್ಲೇ ಇಂಟ್ರೆಸ್ಟೇ ಹೊರತು ಅದನ್ನು ಖರ್ಚು ಮಾಡಲ್ಲ. ಅವ್ರಿಗೆ ಅದು ನನ್ನ ಬ್ಯಾಂಕಲ್ಲಿ ಇಷ್ಟು ದುಡ್ಡಿದೆ ಅನ್ನೋದನ್ನು ನೋಡಿ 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 ಅವ್ರಿಗೆ ಆನಂದ ಆಗ್ತಾ ಇರುತ್ತೆ, ಮಹಾ ಆನಂದ. ಒಂದು ಒಳ್ಳೆ ಶರ್ಟ್ ತೊಗೊಳ್ಳಲ್ಲ, ಹೆಂಡ್ತಿಗೂ ಕೊಡ್ಸಲ್ಲ, ಯಾರಿಗೂ ಕೊಡ್ಸಲ್ಲ. ಉಳ್ಳಲ್ಲಿ ಉಣಲಿಲ್ಲ, ಉಳ್ಳಲ್ಲಿ ಉಡಲಿಲ್ಲ, ಉಳ್ಳಲ್ಲಿ ದಾನ ಕೊಡಲೊಲ್ಲದವನೊಡವೆ ಕಳ್ಳಗೂ ನೃಪಗೂ ಸರ್ವಜ್ಞ ಅಂತ ಸರ್ವಜ್ಞ. ಯಾವತ್ತೂ ಉಡ್ಲಿಲ್ಲ ತೊಡ್ಲಿಲ್ಲ. ಕಡೆಗೆ ಏನಾಗುತ್ತೆ, ಇವನ ಹತ್ರ ಅಷ್ಟೊಂದು ದುಡ್ಡಿದೆ ಅಂತ ಸರ್ಕಾರ ಕಿತ್ಕೊಂಡು ಹೋಗ್ಬೋದು, ಇಲ್ಲ ಕಳ್ಳ ಕನ್ನ ಹಾಕಿದ್ರೆ ಅವನು ಹೊತ್ಕೊಂಡು ಹೋಗ್ತಾನೆ. ಇರುವಾಗ ಸ್ವಲ್ಪ ಸ್ವಲ್ಪ ಸೇವಿಂಗ್ಸ್ ಇರಲಿ, ಒಂದು ಸ್ವಲ್ಪ ಚೆನ್ನಾಗಿ ಖರ್ಚು ಮಾಡಿ ದಾನ ಧರ್ಮ ಕೊಡಿ ಅಂತ ಆಚಾರ್ಯರು ಹೇಳಿರೋ. ಸಮಾಜದ ಋಣವನ್ನು ತೀರಿಸೋದು ನಮ್ಮ ಕೈಯಲ್ಲಿರುತ್ತೆ, ಅದೊಂದು ತೀರಿಸ್ಬೇಕು ನಾವು. ಹಾಗೆಯೇ ಏನೋ ಒಂದು ಹಳೆ ಸೀರೆ ಕೆಲಸದೊಳಗೆ ಕೊಟ್ಬಿಟ್ರೆ ಎಷ್ಟು ದಿನ ಓಡಾಡೋದು, ಏನು ಇನ್ನೊಂದು ಸ್ವಲ್ಪ ದಿನ ಉಟ್ಕೋಬೋದಾಗಿತ್ತೋ ಏನೋ, ನಾನು ಇವಾಗಲೇ ಕೊಟ್ಬಿಟ್ಟೆ. ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟು ಕೆಟ್ಟೆ ನೆನಬೇಡ ಮುಂದಕ್ಕೆ ಕಟ್ಟಿಹುದು ಬುದ್ಧಿ ಸರ್ವಜ್ಞ ಅಂತ. ಅದರಿಂದ ಕೊಟ್ಟ ಮೇಲೆ ಯಾಕೆ ಕೊಟ್ಟೆ ಅಂತ ಅನ್ಕೋಬೇಡಿ, ಕೊಟ್ಟ ಮೇಲೆ ಖುಷಿಯಾಗಿ ಕೊಡಬೇಕು. ಸತ್ಯ ಧರ್ಮ ಅಂತಂದರೆ ಇದು ಬರೀ ವಚನಕ್ಕೆ ಸೀಮಿತವಾಗಿಲ್ಲ. ನಾವು ಸಾ ಸಾಮಾನ್ಯವಾಗಿ ಸುಳ್ಳು ಮಾತಾಡಬಾರ್ದು, ಸತ್ಯ ಅದನ್ನು ಹೇಳ್ಬಿಡ್ತೀವಿ. ಬಟ್ ಸತ್ಯ ಅಂದರೆ ಆತ್ಮನ ದನಿ, ಅದು ಆತ್ಮನಿಂದ ಬರುವಂತಹ ದನಿ, ಆತ್ಮನ ಧರ್ಮ ಮತ್ತು ಆತ್ಮನ ನಿಜ ಸ್ವಭಾವ ಹೇಗಿದೆ ಇದು. ನಾವು ನೀವು we can know only partial truth, we can't know the complete truth. ಯಾವುದೇ ಕಾಲಕ್ಕೂ ತ್ರಿಕಾಲಜ್ಞ, ನಾವು ಸಾರ್ವಕಾಲಿಕ ಸತ್ಯವನ್ನು ತಿಳಿಯೋದಕ್ಕೆ ಸಾಧ್ಯ ಇದೆಯಾ? ಜೈನ ಧರ್ಮ ಅನೇಕಾಂತಮಯವಾದ ಧರ್ಮ ಅಂತ ಹೇಳ್ತಾರೆ. ಇವಾಗ ಯಾವುದೇ ವಸ್ತುವನ್ನಾಗಲಿ ವಿಷಯವನ್ನಾಗಲಿ ಎಲ್ಲ ಆ್ಯಂಗಲ್ಸಿಂದ ನೋಡಿದಾಗಲ ಮಾತ್ರ ನಮಗೆ ಪರಿಪೂರ್ಣವಾದ ಸತ್ಯ ಗೊತ್ತಾಗತ್ತೆ. ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂ ಅಂತ ಅಂದ್ಕೊಳ್ಳಿ. But three sixty degree view ಅಷ್ಟೇ ಅಲ್ಲ, ಅದಕ್ಕೆ ಇನ್ನೊಂದು ಫ್ಯಾಕ್ಟರ್ ಇದೆ. ಏನಂದರೆ ಅದು ಟೈಮ್ ಫ್ಯಾಕ್ಟರ್. ಯಾಕೆಂತಂದರೆ ನಾನು ಇವಾಗ ಇವತ್ತು ಬದುಕಿದ್ದೀನಿ, ನಾನು ಇದು ತಿಳ್ಕೊಳ್ತೀನಿ, ಬಟ್ ಹಿಂದೆ ಏನಾಗಿತ್ತು ಅದು ಗೊತ್ತಾಗತ್ತಾ ನನಗೆ? ಹಾಗೇನೆ ನಾವು ಇವತ್ತು ಹಿಸ್ಟ್ರಿ ಬುಕ್ಕಲ್ಲಿ ಓದ್ತೀವಲ್ಲ, ಅದು ಸತ್ ನಾವು ಪ್ರಿಂಟ್ ಆಗಿದ್ದೆಲ್ಲ ಸತ್ಯ ಅಂತ ಅಂದ್ಕೊಳ್ತೀವಿ. ಬಟ್ ಅವಾಗ ಏನಾಗಿತ್ತು, ಏನು ದಾಖಲಿಸಿದ್ರು ಅದನ್ನೆಲ್ಲ ನಾವು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಕೇವಲ ಜ್ಞಾನಿ ಮಾತ್ರ ಅವನು ತ್ರಿಕಾಲಜ್ಞ ಮತ್ತು ಎಲ್ಲ ವಿಷಯಗಳನ್ನು ತಿಳಿಯು ಸತ್ಯ ಧರ್ಮದ ಒಂದು ಅಧಿಕಾರ ಯಾರಿಗಿದೆ ಅಂತಂದರೆ ಕೇವಲ ಜ್ಞಾನಿ ಭಗವಂತನಿಗೆ. ಸ್ವರ್ಗಾಪವರ್ಗ ಗಮ ಮಾರ್ಗ ವಿಮಾರ್ಗಣೇಷ್ಟಃ ಸದ್ಧರ್ಮ ತತ್ವಕಥನೈಕಪಟುಸ್ತ್ರಿಲೋಕ್ಯಾಃ ದಿವ್ಯಧ್ವನಿರ್ಭವತಿ ತೇ ವಿಶದಾರ್ಥ ಸರ್ವ ಭಾಷಾ ಸ್ವಭಾವ ಪರಿಣಾಮ ಗುಣ ಪ್ರಯೋಜ್ಯ. ಇಲ್ಲಿ ದಿವ್ಯಧ್ವನಿ ಬಗ್ಗೆ ನಾವು ಯಾಕೆ ಪರಮ ಸತ್ಯವನ್ನು ಅರಿತ ಭಗವಂತನ ಮುಖಕಮಲದಿಂದ ಬರೋದು ದಿವ್ಯಧ್ವನಿ, ಆಯಿತಾ? ದಿವ್ಯಧ್ವನಿ ಯಾಕೆ ಪರಮ ಸತ್ಯ ಅಂತಂದರೆ, ಇವಾಗ ದಿವ್ಯಧ್ವನಿಗೆ ಒಂದು ಭಾಷೆ ಇದೆಯಾ? ಭಾಷೆ ಇದೆಯಾ? ಎಲ್ಲ ಪ್ರಾಣಿಗಳಿಗೆ ಅವರವ್ರ ಭಾಷೆನಲ್ಲೇ ಅರ್ಥ ಆಗ್ತಾ ಇದೆ. ಈಗ ಏನಂದರೆ, ಇವಾಗ ಫಾರ್ ಎಕ್ಸಾಂಪಲ್ ಒಬ್ಬ ಯಾರೋ ಜರ್ಮನಲ್ಲಿ ಮಾತಾಡ್ತಾ ಇದ್ದಾನೆ, ಅವ್ನು ಸತ್ಯನೇ ಮಾತಾಡ್ತಾ ಇರ್ಬೋದು, ನನಗೆ ಬರಲ್ಲ ಆ ಭಾಷೆ. ಸೊ ನನಗೇನು ಅರ್ಥ ಆಯಿತು? ಅರ್ಥ ಆಗಲಿಲ್ಲ. ನನ್ನ ಭಾಷೆನಲ್ಲಿ ನನಗೆ ಹೇಳಿದ್ರೇ ನನಗೆ ಅರ್ಥ ಆಗೋದು, ಸತ್ಯ ಅರ್ಥ ಆಗೋದು. ಆದ್ದರಿಂದ ಈ ದಿವ್ಯಧ್ವನಿ ನೋಡಿ, ಅದರ ಸ್ಪೆಷಾಲಿಟಿ ಅದು ಎಲ್ಲ ಪ್ರಾಣಿಗಳಿಗೆ ಅವ್ರವ್ರ ಭಾಷೆನಲ್ಲೇ ಅರ್ಥ ಆಗ್ತಾ ಇದೆ. ಹಾಗೇನೆ ಲಿಪಿ ಇಲ್ಲ, ದಿವ್ಯಧ್ವನಿಗೊಂದು ಲಿಪಿ ಇದೆಯಾ? ಎಗೇನ್ ಇವಾಗ ಶಾಸನಗಳನ್ನ ಬರೀತಾರೆ, ಯಾವುದೋ ಅವರು ಹಳೆಗನ್ನಡ ಯಾವುದ್ರಲ್ಲಿ ಬರೆದ್ರೆ ನಮಗೆ ಅದು ಸತ್ಯ ಗೊತ್ತಾಗಲ್ಲ. ಈ ದಿವ್ಯಧ್ವನಿಗೆ ಲಿಪಿನೇ ಇಲ್ಲ. ಸೊ ಪರಮ ಸತ್ಯವನ್ನು ನಮಗೆ ಬೋಧಿಸುತ್ತಿರುವ ಆ ಕೇವಲ ಜ್ಞಾನಿ ಅವನ ಮುಖಕಮಲದಿಂದ ಯಾವ ವಾಣಿ ಹೊರಟಿತೋ ಅದೇ ಸತ್ಯಧರ್ಮ. ಮತ್ತು ಮಾತಾಡುವಾಗ್ಲೂ ಈಗ ಸತ್ಯ ವಚನಕ್ಕೆ ಬಂದರೆ, ಏಕೆಂದರೆ ಸತ್ಯ ಮಹಾವ್ರತ, ಸತ್ಯ ಅಣುವ್ರತ ಕೂಡ ಇದೆ ವ್ಯಾವಹಾರಿಕ ದೃಷ್ಟಿಯಿಂದ. ಹಿತಂ ಬ್ರೂಯಾತ್ ಮಿತಂ ಬ್ರೂಯಾತ್ನ ಬ್ರೂಯಾತ್ ಸತ್ಯಮಪ್ರಿಯಂ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದರೆ ಇನ್ನೊಬ್ಬರಿಗೆ ಅಪ್ರಿಯವಾಗುವ, ಯಾಕಂದ್ರೆ ನಮ್ದು ಅಹಿಂಸಾ ಪರಮೋಧರ್ಮ, ಅಹಿಂಸಾ ಪರಮೋಧರ್ಮ ಅನ್ನೋ ಸತ್ಯ ತಾನೆ, ಎಲ್ಲರೂ ಒಪ್ಕೋತೀರಾ ಅಲ್ವಾ? ಹಾಗಾದರೆ ಇನ್ನೊಬ್ಬರಿಗೆ ನೋವುಂಟು ಆಗುವ ಮಾತನ್ನು ನಾವು ಆಡಿದರೆ ಅದು ಸತ್ಯಧರ್ಮ ಆಯ್ತಾ? ಸತ್ಯವನ್ನು ನಾವು ಅಹಿಂಸೆ ಅಂತ ಹೇಳಿದ್ಮೇಲೆ ಇನ್ನೊಬ್ಬರಿಗೆ ಮನಸ್ಸು ನೋವಾಗುವ ಹಾಗೆ ಬೇಕು ಬೇಕಂತ ಕುಕ್ಕಿ ಕುಕ್ಕಿ ಮಾತಾಡ್ತಾ ಇದ್ರೆ ಅದು ಸತ್ಯದ ಸತ್ಯವಚನ ಆಗೋದಿಲ್ಲ ಅಂತ ಹೇಳ್ತಾರೆ.
ರತ್ನತ್ರಯ ರತ್ನತ್ರಯ
ರತ್ನತ್ರಯದ ವೀಕ್ಷಕರಿಗೆಲ್ಲ ವಂದನೆ.
ರತ್ನತ್ರಯ ರತ್ನತ್ರಯ.
ಮಾತಿನ ಬಗ್ಗೆ ಎಷ್ಟು ಗಾದೆಗಳು, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲ್ಲ ಅಂತಾರೆ. ಮಾತು ಬಲ್ಲವ ಮಾಣಿಕ ತಂದ, ಮಾತು ಬಾರದವ ಜಗಳ ತಂದ ಅಂತ ಒಂದಿದೆ. ಮಾತು ಮನೆ ಕೆಡಿಸಿತು, ತೂತು ಒಲೆ ಕೆಡಿಸಿತು. ಮಾತು ಬೆಳ್ಳಿ, ಮೌನ ಬಂಗಾರ. ಮಾತೇ ಮುತ್ತು, ಮಾತೇ ಮೃತ್ಯು. ಹಾಗೆಯೇ ಹೇಗೆ ಮಾತಾಡಬೇಕು? ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು ಅಂತ ಮಾತಿನ ಬಗ್ಗೆ ಅನೇಕ ಕೋಟ್ಸ್ ಇದೆ. ಸೊ ನಾವು ಬರೀ ಶಾಸ್ತ್ರದಲ್ಲಷ್ಟೇ ಅಲ್ಲ, once the words come out of your mouth you have no control. ಮತ್ತೆ ಅದನ್ನು ತೆಗೆದು ಬಾಯಲ್ಲಿ ಹಾಕೊಳ್ಳೋಕ್ಕಾಗೋದೇ ಇಲ್ಲ. ಆದ್ದರಿಂದ you have to watch your words. ಏನು ಮಾತಾಡ್ತೀವಿ, ಯಾರ ಮನಸ್ಸು ನೋಯಿಸ್ತಾ ಇದ್ದೀವಿ. A tongue of two inches can kill a man of six feet ಅಂತ ಹೇಳ್ತಾರೆ. ಆದ್ದರಿಂದ ಬಹಳ ಎಚ್ಚರವಾಗಿ ನಾವು ಮಾತುಗಳನ್ನು ಆಡಬೇಕು. ಇನ್ನು ಸಂಯಮ ಧರ್ಮ, ಸಂಯಮ ಮನಸ್ಸು ಮತ್ತು ಇಂದ್ರಿಯಗಳನ್ನು ನಿಗ್ರಹಿಸಿ ಕಷಾಯಗಳನ್ನು ದಮನ ಮಾಡಿ ಪರಿಗ್ರಹ ಭೋಗಗಳಲ್ಲಿ ಇಚ್ಛೆಯನ್ನು ಕಡಿಮೆ ಮಾಡಿಕೊಳ್ಳುವುದೇ ಸಂಯಮ ಧರ್ಮ ಅಂತ ಆಚಾರ್ಯರು ಡೆಫಿನಿಷನ್ ಹೇಳ್ಬಿಟ್ರು. ಡೆಫಿನಿಷನ್ ಹೇಳೋಕ್ಕೆ ಭಾಳ ಸುಲಭ, ಹೇಳ್ತಾ ಹೇಳ್ತಾ ಬಾಯಿಗೆ ಬಂದ್ಬಿಡುತ್ತೆ. ಆದರೆ ಅದನ್ನು ಆಚರಿಸೋದು ಬಹಳ ಬಹಳ ಕಷ್ಟ. ಎಷ್ಟಿದೆ? ಐದು ಇಂದ್ರಿಯಗಳಿವೆ, ಅದ್ರ ಮೇಲೆ ಆರ್ಕೆಸ್ಟ್ರಾ, ಐದು ಇಂದ್ರಿಯದ ಆರ್ಕೆಸ್ಟ್ರಾ ಮೇಲೆ ಮನಸ್ಸು ಒಂದು ಕಮಾಂಡರು, ಮಾಸ್ಟ್ರು. ಅದು ಒಂದೊಂದು ಇಂದ್ರಿಯದ ಲೋಭಕ್ಕೆ ಸಿಲುಕಿ ಹೇಗೆ ಪ್ರಾಣಿಗಳು ಪ್ರಾಣವನ್ನು ಕಳ್ಕೊಂಡ್ವು ಅನ್ನೋ ಉದಾಹರಣೆ ಬೇಕಾದಷ್ಟಿದೆ. ಇದರಲ್ಲಿ ಸ್ಪರ್ಶನೇಂದ್ರಿಯ ಮತ್ತು ರಸನೇಂದ್ರಿಯ ಬಹಳ ಡೇಂಜರಸ್ ಇನ್ ಇಂದ್ರಿಯಗಳು. ಈ ಟಚ್ ಮತ್ತು ಟೇಸ್ಟ್ ಎರಡು ಮಹಾ ಡೇಂಜರಸ್ ಅಂತ ಹೇಳ್ತಾರೆ. ಸ್ಪರ್ಶನೇಂದ್ರಿಯಕ್ಕೆ ನೋಡಿ, ಈಗ ಆನೆನ ಕೆಡ್ಡದಲ್ಲಿ ಹೆಂಗೆ ಬೀಳಿಸ್ಕೋತಾರೆ. ಇವಾಗ ಗಂಡಾನೆ ನಿಲ್ ನಿಲ್ ಇಲ್ಲಿ ಓಡ್ ಬರ್ತಾ ಇರುತ್ತೆ, ಅದನ್ನು ಪಳಗಿಸ್ಬೇಕಲ್ಲ. ಕೆಡ್ಡ ಅಂದರೆ ಅಲ್ಲಿ ತಗ್ಗು ತೋಡಿ ಮೇಲೆಲ್ಲ ಮುಚ್ಚಿರ್ತಾರೆ ಲೀವ್ಸ್ ಎಲ್ಲನೂ, ಅದಕ್ಕೆ ತಗ್ಗು ಕಾಣಲ್ಲ. ಅಲ್ಲೊಂದು ಹೆಣ್ಣಾನೆ ಅಥವಾ ಹೆಣ್ಣಾನೆಯ ಮೂರ್ತಿ, ಒಂದು ಪ್ರತಿಕೃತಿಯನ್ನು ನಿಲ್ಲಿಸಿರ್ತಾರೆ. ಇದು ಓಡ್ ಬಂದು ಅದನ್ನು ಕೂಡಬೇಕು ಅನ್ನೋ ಇಚ್ಛೆನಲ್ಲಿ ಆ ಹಳ್ಳಕ್ಕೆ ಬಿದ್ದೋಗುತ್ತೆ ಆನೆ. ಅದನ್ನು ಆಮೇಲೆ ಹಿಡಿದು ಪಳಗಿಸ್ತಾರೆ. ಸೊ ನೀನು ಒಂದು ಸ್ಪರ್ಶನೇಂದ್ರಿಯದ ಸುಖಕ್ಕೆ ಈ ಥರ ಹಳ್ಳಕ್ಕೆ ಬೀಳ್ತೀಯಾ? ಅದನ್ನೇ ಹುಡುಗ ಹುಡುಗಿರಿಗೆ they fall in love ಅಂತ ಹೇಳ್ತಾರೆ. ಯಾರು they race in love ಅಂತ ಹೇಳೋದೇ ಇಲ್ಲ, ಫಾಲ್ ಇನ್ ಲವ್ ಅಂತಲೇ ಹೇಳೋದು. So we have to think, ಯಾರನ್ನ ನಾವು ಯಾರನ್ನ ಪ್ರೀತಿಸ್ಬೇಕು ಅಂದರೆ ಆತ್ಮನನ್ನು ಪ್ರೀತಿಸ್ಬೇಕು, ನಮ್ಮ ಆತ್ಮನನ್ನು. ಆವಾಗ ನಾವು ರೈಸ್ ಆಗ್ತೀವಿ. ಇದು ಸ್ಪರ್ಶನೇಂದ್ರಿಯ. ರಸನೇಂದ್ರಿಯ, ರಸನೇಂದ್ರಿಯಕ್ಕೆ ಉದಾಹರಣೆ ಮೀನು ಗಾಳಕ್ಕೆ. ಮೀನು ಗಾಳಕ್ಕೇನೋ ಒಂದು ಹುಳ ಗಿಳ ಸಿಗ್ಸಿರ್ತಾರೆ, ಅದನ್ನು ಅದು ಮೀನು ಅದರ ಆಸೆಗೆ ಬಂದು, ಸೊ ರಸನೇಂದ್ರಿಯದ ಆಸೆ. ರಸನೇಂದ್ರಿಯಕ್ಕೆ ಒಂದು ಚೂರು ಚೂರು ಕೊಡ್ತಾಯಿದ್ರು ಇನ್ನೂ ಹೆಚ್ಚಿಗೆ ಕೇಳುತ್ತೆ ಹೊರತು ಕಡಿಮೆ ಇಲ್ಲ.
ಸಪ್ಪಗಿನ ಊಟಕ್ಕೆ ಉಪ್ಪು ಬೇಕೆಂಬಾಸೆ, ಉಪ್ಪಿರುವ ಊಟಕ್ಕೆ ತುಪ್ಪ ಬೇಕೆಂಬಾಸೆ, ತುಪ್ಪವಿದ್ದರೆ ಕೊಪ್ಪರಿಗೆ ಹಣ ಬೇಕೆಂಬಾಸೆ, ಕೊಪ್ಪರಿಗೆ ಹಣವಿದ್ದರೆ ಉಪ್ಪರಿಗೆ ಮನ ಬೇಕೆಂಬಾಸೆ. ಏನು ಬೇಕು ಬೇಕು ನಿಲ್ಲೋದೇ ಇಲ್ಲ ನಮಗೆ. ಅದರಿಂದ ಫಸ್ಟು ಇದನ್ನು ಕಂಟ್ರೋಲ್ ಮಾಡಿ ಅಂತ ಹೇಳಿ ನಮಗೆ ಜೈನರಲ್ಲಿ ದಶಲಕ್ಷಣ ಪರ್ವದಲ್ಲಿ ಉಪವಾಸ, ಏಕಭುಕ್ತ, ಆಮೇಲೆ ಇನ್ನೂ ಏನೇನೆಲ್ಲ ಮಾಡ್ತಾರೆ, ರಸಪರಿತ್ಯಾಗ, ಕಂದಮೂಲ ತ್ಯಾಗ ಅಂತೂ ಹೇಳೇ ಇದ್ದಾರೆ, ರಾತ್ರಿ ಭೋಜನ ತ್ಯಾಗ. ರಾತ್ರಿ ಭೋಜನ ತ್ಯಾಗ ಮಾಡಿದ್ರೆ ಏನಾಗುತ್ತೆ ಗೊತ್ತಾ? ನಾವು ಒಂದೇ ರೀಸನ್ ಹೇಳ್ತೀವಿ, ಸೂರ್ಯಾಸ್ತ ಆದಮೇಲೆ ಕ್ರಿಮಿಗಳ ಉತ್ಪತ್ತಿ ಜಾಸ್ತಿ, ಹಿಂಸೆ ಕಮ್ಮಿ ಮಾಡೋದು ಅಂತ. ಅದು ಒಂದೇ ಅಲ್ಲ ನೋಡಿ, ಕಿಚನ್ದು ಬಾಗಿಲು ಮುಚ್ಚಿಬಿಟ್ರೆ ನಾವು ಸ್ತ್ರೀಯರಿಗೆ ಸ್ವಾಧ್ಯಾಯ ಮಾಡೋಕ್ಕೆ ಟೈಮ್ ಸಿಗುತ್ತೆ. ಇಲ್ಲಾಂದರೆ ರಾತ್ರಿನೂ ತಿಂತಾ ಇರ್ತಾರೆ ಅಂತಂದರೆ ಅದೇ ತಿನ್ನು, ತೊಳಿ, ಬಳಿ, ಒಲೆ ಹಚ್ಚೋದು. ಒಲೆ ಹಚ್ಚಿದ್ರೆ ಆರಂಭ ಹಿಂಸೆ ಆಗುತ್ತೆ. ಸೊ ಆರಂಭ ಹಿಂಸೆಯನ್ನು ನಾವು ತಡೆಗಟ್ಟದಂಗೆ ಆಗುತ್ತೆ. ಮತ್ತು ಇವತ್ತು ಸಾಯಂಕಾಲದಿಂದ ನಾಳೆ ಬೆಳಿಗ್ಗೆವರೆಗೂ ನಮಗೆ ನಾಲಿಗೆ ಮೇಲೆ, ರಸನೇಂದ್ರಿಯದ ಮೇಲೆ ಒಂದು ಕಂಟ್ರೋಲ್ ಇರುತ್ತೆ. ಇಷ್ಟೆಲ್ಲ ಪ್ರಯೋಜನಗಳು ಯಾವುದು ರಾತ್ರಿ ಭೋಜನ ತ್ಯಾಗದಿಂದ ಇದೆ. ಇದು ಒಂದೊಂದನ್ನು ಸೈಂಟಿಫಿಕ್ಕಾಗಿ ವಿಶ್ಲೇಷಣೆ ಮಾಡ್ಬೋದು, ಇದು ಹೇಳ್ತಾ ಇದ್ದೀನಿ. ಹಾಗೆಯೇ ಸಪ್ತವ್ಯಸನ ತ್ಯಾಗ, ಸಂಯಮ, ನಮ್ಮ ಇಂದ್ರಿಯಗಳಿಗೆ ಏನು ಮದ್ಯ, ಮಾಂಸ, ಬೇಟೆ, ಜೂಜು, ಕಳ್ಳತನ, ಪರಸ್ತ್ರೀ ಗಮನ, ವೇಶ್ಯಗಮನ, ಇದು ಪ್ರತಿ ಒಂದಕ್ಕೂ ಹೆಲ್ತ್ ಆಸ್ಪೆಕ್ಟ್ಸ್ ನಾವು ಹೇಳ್ಬೋದು ಬೇಕಾದರೆ. ಈಗ ನಾವೆಲ್ಲರಿ ಬೇಟೆ ಮಾಡಿ ಬೇಟೆ ಆಡ್ತೀವಿ ಅಂತ ಹೇಳಬೇಡಿ, ಬೇಟೆನೂ ಸಪ್ತವ್ಯಸನದಲ್ಲಿ ಒಂದು. ಆದರೆ ನಿಮ್ಮ ಮಕ್ಳಿಗೆ ವಿಡಿಯೋ ಗೇಮ್ಸ್ ಕೊಡಿಸ್ತಿರಲ್ಲ, ಶೂಟ್ ಮಾಡ್ತಾ ಇರೋದು ಮಕ್ಕಳು, ಎಷ್ಟು ಕ್ರೌರ್ಯ, ಎಷ್ಟು ಕಷಾಯ. ದಯವಿಟ್ಟು ಆ ಶೂಟಿಂಗು, ವಿಡಿಯೋ ಗೇಮ್ಸ್ ಅದೆಲ್ಲ ಕೊಡಿಸ್ಬೇಡಿ. ಅದರಿಂದ ಅವರಿಗೆ ಪಾಪ ಗೊತ್ತಿಲ್ಲ ಮಕ್ಕಳು, ಅಲ್ಲಿ ಕರ್ಮಾಸ್ರವ ಆಗ್ತಾ ಇರುತ್ತೆ. ಸೊ ಇದು ಇದಿಷ್ಟು ಇಂದ್ರಿಯ ನಿಗ್ರಹಕ್ಕಾಗಿ ನಾವೆಲ್ಲ ಈ ಒಂದು ಸಂಯಮ ಧರ್ಮವನ್ನು ನಾವು ಪಾಲಿಸಬೇಕು. ಮಹಾಕವಿ ರತ್ನಾಕರ ಒಂದು ಸುಂದರವಾದ ಅದಕ್ಕೆ ಹೇಳ್ತಾನೆ, ಬಿಡದೆ ಕಷಾಯಮಂ ಸುಡದೆ ಇಂದ್ರಿಯ ತೃಷ್ಣೆಗಳಂ ಪರೀಶಃ ಕೊಡನಿದಿರಾಗಿ ಗೆಲ್ಲದೆ ಸುಗುಪ್ತಿಗಳಂ ಪುಗದಾತ್ಮನಂ ಮಲಂ ಪಿಡಿದೊಡಲಿಂದೆ ಬೇರ್ಪಡಿಸಿ ನೋಡದೆ ಸುಮ್ಮನೆ ಕರ್ಮಶತ್ರುವೇ ಬಿಡು ಬಿಡು ಪೋಗೆನಲ್ ನುಡಿಗೆ ಪೋದಪುದೇ ಅಪರಾಜಿತೇಶ್ವರ. ಈ ಶರೀರವನ್ನು ಈಗೆಲ್ಲ ಹೇಳ್ಬಿಟ್ರು, ಕಷಾಯವನ್ನು ಬಿಡಿ, ಇಂದ್ರಿಯ ತೃಷ್ಣೆಗಳನ್ನು ಇವೆಲ್ಲನೂ ಬಿಡದಲೆ ತಪವನ್ನು ಮಾಡ್ದಲೆ, ಮುಂದೆ ಬರುತ್ತೆ ತಪ, ಸುಮ್ಮನೆ ಕಣ್ ಕರ್ಮಶತ್ರುವೇ ಬಿಡು ಬಿಡು ಪೋಗೆನಲ್ ನುಡಿಗೆ ಪೋದಪ್ಪುದೇ. ಏ ಹೋಗಪ್ಪ ಈಗ ಅಂತೀವಲ್ಲ, ಗೆಟ್ ಔಟ್ ಅಂದ್ಬಿಟ್ರೆ ಹೊಟ್ಟೋಗ್ಬಿಡುತ್ತಾ ಕರ್ಮ? ಹೋಗಲ್ಲ. ಇದೆಲ್ಲ ನಾವು ಪರೀಕ್ಷೆಗಳನ್ನು ಸಹಿಸಬೇಕು, ದಿಗಂಬರತ್ವವನ್ನು ಧಾರಣೆ ಮಾಡಬೇಕು. ಆತ್ಮನೇ ಬೇರೆ ಶರೀರನೇ ಬೇರೆ ಅಂತ ಇಲ್ಲೆಲ್ಲೋ ಪುಸ್ತಕದಲ್ಲಿ ಬರೆದಿದ್ದಾರೆ, ಓದ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಅನುಭವ ಆಗಿದೆಯಾ ನಮಗೆ? ಯಾವಾಗ ಅನುಭವ ಆಗ್ತಾ ಇದೆ? ತಪಸ್ಸಿಗೆ ಮುನಿಗಳು ನಿಂತಾಗ ಅವರನ್ನು ಜೀವಂತ ಹುಲಿಗಳು ತಿಂದ್ವಲ್ಲ, ಸುಕುಮಾರಸ್ವಾಮಿ ಕಥೆಯಲ್ಲಿ ಬರುತ್ತಲ್ಲ, ಅವಾಗ ಅವ್ರು ತಪಸ್ಸಿನಲ್ಲೇ ನಿರ್ ನಿರತರಾಗಿ ಮೋಕ್ಷಕ್ಕೆ ಹೋದರು, ಉಪಸರ್ಗ ಕೇವಲಿಗಳು. ಅವಾಗ ಅವ್ರಿಗೆ ಅನುಭವನೇ ಆಗ್ಲಿಲ್ವಾ? ನೋವು ಅನುಭವ ಆಗ್ಲಿಲ್ವಾ? ಅಥವಾ ಅವ್ರು ಸಹಿಸಿದ್ರಾ? ಅಥವಾ ಅವರು ಶರೀರ ಆತ್ಮನಿಗಿಂತ ಭಿನ್ನ ಅಂತ ಹೇಳಿ ಅಷ್ಟು, ಇವಾಗ ಇವ್ರಿಗೊಂದು ಪೇನ್ ಆಗ್ತಾ ಇದೆ ಅಂದ್ಕೊಳ್ಳಿ ಉಷಾ ಅವ್ರಿಗೆ, ನನಗೆ ಅನುಭವ ಆಗತ್ತಾ? ಆಗಲ್ಲ. ಹಾಗೇನೆ ಶರೀರ ನನ್ನಿಂದ ಭಿನ್ನ, ನಾನು ಪರಿಶುದ್ಧನಾದ ಆತ್ಮ, ಶರೀರ ಬೇರೆ ಅಂದ್ಕೊಂಡ್ಮೇಲೆ ಶರೀರಕ್ಕಾಗೋ ನೋವು ನನಗೆ ಗೊತ್ತಾಗಬಾರ್ದಲ್ಲ. ಆ ತರಹದ ಲೆವೆಲನ್ನು ನಾನು ರೀಚ್ ಆಗಬೇಕು.
ನಾಗೇಂದ್ರ ಕಂಡಂತ ಕನಸು, ಆ ಕನಸ ಕೈಗೂಡೆ ಮಾಡಿಹರು ಮನಸ್ಸು.
ಜಿನಧರ್ಮ ಧಾರ್ಮಿಕತೆ ಇದೆ ಮೊದಲ ಆದ್ಯತೆ.